ಅಣ್ಣ ಯಾವೂರವಣ್ಣ?
ಚಂದ್ರಾಬಣ್ಣ,
ಚನ್ನರಾಯಪಟ್ಟಣ,
ಹಾಸನ ಜಿಲ್ಲೆ.
ಹಾಸನ ಜಿಲ್ಲೆ. ಯಾವಾಗ ಬಳ್ಳ ನಿನ್ನೆ ಬಂದ್ರ?
ಹಾ, ನೈಟ್ ನೈಟ್ ಬಂದವಣ ನಿನ್ನೆ ದಂಡಿನಹಳ್ಳಿ ಹೋಬ್ಳಿ,
ಹಾಂ ಹಾಂ,
ಬಿಂಡೆನಹಳ್ಳಿ ಬಿಂಡೆನಹಳ್ಳಿ.
ದಿಂಡೇನಹಳ್ಳಿ.
ಹಾ,
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕರ್ನಾಟಕ ಕ್ರಿಯೇಷನ್ ಮೋಹನ್ ಕುಮಾರ್. ನೋಡಿ, ಮಧುಗಿರಿ ದಂಡಿನ ಮಾರಮ್ಮನ ಜಾತ್ರೆ ಪ್ರಾರಂಭವಾಗಿದೆ. ಅಣ್ಣ ಯಾವೂರವಣ್ಣ?
ಇವು ತಿಮ್ಲಾಪುರ ಗೊಲ್ರಟ್ಟಿ.
ಹಾಂ, ತಿಮ್ಲಾಪುರ ಗೊಲ್ರಟ್ಟಿ.
ಹಾ,
ಏನು ಹೇಳಿದ್ರ?
ಇವು ತೊಂಬತ್ತು ಸಾವಿರ ಹೇಳ್ತೀನಿ.
ಹಾಂ, ತೊಂಬತ್ತು ಸಾವಿರ. ಕಟ್ಸೋ ವರಿಗಳು?
ಹಾ, ಹಸುಗಳು ಕಟ್ಸು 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 ವಿಜಯ ಅದಾವ್.
ಕಟ್ ಕಟ್ಸು ಹಾಂ ಹಾಂ. ಅಣ್ಣ ಇವಕ್ಕೇನು ಹೇಳಿದ್ರ?
ಓ ಎಪ್ಪತ್ತೆಂಟು ಹೇಳ್ತೀನಿ ಅಣ್ಣ.
ಎಪ್ಪತ್ತೆಂಟು.
ಹಾ, ಕಟ್ಸು ಕಟ್ಸು ಕಟ್ಸು.
ವರಿಗಳ ಕಟ್ಸು, ಇವು ಕಟ್ಸುಗಳು.
ಹಾ,
ನೋಡ್ಬೋದು ವೀಕ್ಷಕರೇ, ಈಗ ಎಲ್ಲ ದನಗಳು ಬಂದು ಸೇರ್ತಾ ಇದ್ದಾವೆ.
ಇಲ್ಲ ಈಗ ಸೇರ್ತಾವೆ
ಇನ್ನು ಈಗ ಸೇರ್ತಾ ಇದೆ, ಫುಲ್ ಆಗ್ಬೋದು ಈ ವರ್ಷ.
ನಾಳೆ ಇವತ್ತು.
ಕಳೆದ ವರ್ಷಕ್ಕಿಂತ ಈ ವರ್ಷ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ರಾಸುಗಳು ಬರೀ ಆಗಮಿಸುವ ನಿರೀಕ್ಷೆ ಇದೆ. ಯಜಮಾನ್ರೆ ನಿಮ್ಮವ ಯಾವರವು?
ಹಾ, ರತ್ನಗಿರಿ ಹತ್ರ ಹೊಸಳ್ಳಿ, ರತ್ನಗಿರಿ ಹತ್ರ ಹೊಸಳ್ಳಿ.
ಹಾಂ, ರತ್ನಗಿರಿ ಹತ್ರ ಹೊಸಳ್ಳಿ. ಏನು ಹೇಳಿದ್ರ?
ಹಾ, ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಜೊತೆನಾ?
ಹಾ,
ಜೊತೆ ಒಂದು ಇಪ್ಪತ್ತು. ಆ ಕಡೆ ವಾ
ಒಂಟಿ ನಮ್ದದು
ಒಂಟಿ ನಿಮ್ದ ಏನು ಹೇಳಿದ್ರ?
ಅದ ನಲವತ್ತೈದು.
ಹಾಂ, ನಲವತ್ತೈದು. ಆ ಕಡೆ ಕರುಗಳು
ನಲವತ್ತು.
ನಲವತ್ತಾ?
ಹಾ ಹಾ,
ಹಾಂ ಹಾಂ. ಯಾವಾಗ ಬನ್ನಿರಿ?
ಈಗ ಇಲ್ಲ, ಈಗ ಬಂದು
ಈಗ ಬಂದಿದ್ದೀರ. ಹಾಂ ಹಾಂ. ಶಿವರಾತ್ರಿ ಹಬ್ಬ ಮಾಡಬೇಕು.
ಮಾಡ್ಬೇಕಾಯ್ತು, ಮಾಡ್ದಂಗೆ ಬಂದಿದ್ದೀವಿ ನಾವು.
ಇವ್ಯಾವ ದೊಡ್ಡವರುಗಳು ಯಾರವು?
ಯಾರು ಇರಕ್ಕಿಲ್ಲ ಅವರು.
ಇದಾನ ನಿಮ್ಮವ ಏನು ಹೇಳ್ತಿದ್ರಾ? ಇವ ಹಾಂ ಎರಡೂವರೆ ಲಕ್ಷ. ನಾಲ್ಕಲ್ಲ? ನಾಲ್ಕಲ್ಲ ಎರಡಲ್ಲ. ಇವು ಹಾಂ ಎರಡು ನಲ್ವತ್ತ. ಆ ಕಡೆ ಒಂದು ಮೂವತ್ತು. ಆ ಆ ಕಡೆ
ಇನ್ನ ಜನ ಬರ್ಲಿಕ್ಕೆ ಸರ್, ಯಾವ ಯಾರ ಜೊತೆ ಆಗ್ತಿದ್ದಂಗೆನೆ ನೀವು ಕಳಿಸ್ಬಿಟ್ರೆ ಜಾತ್ರೆ ಎಲ್ಲ ಜೋತು ಅಂತ ಇದು ಮಾಡ್ತಾರೆ.
ಹಾಂ ಹಾಂ ಹಾಂ
ಇನ್ನ ದನ ಬರಲಿ.
ಬರಲಿ ಬರಲಿ ಬರಲಿ, ಜನ ದನ ಬರಲಿ ಅಂತಾನೆ ನಾವು ಸಂತೋಷವಾಗಿ ಮಾಡಾಕ್ತಾ ಇರೋದು. ಏನು ಈ ಕಡೆ ಕರುಗಳು ನಿಮ್ಮವೇನಾ? ಎಲ್ಲ ಏನು ರೇಟ್ ನಾವು?
ಐವತ್ತು ಐವತ್ತೈದು
ಹಾಂ
ಐವತ್ತು ಐವತ್ತೈದು.
ಐವತ್ತು ಐವತ್ತೈದು. ಯಾವೂರು?
ನಾವು ಒಳಗೆ
ಹೊಳೆನರಸೀಪುರ. ಯಜಮಾನ ನಿಮ್ದು ಯಾವೂರು?
ಇಲ್ಲೇ ಒಡೇರಳ್ಳಿ ಸರ್.
ಒಡೇರಳ್ಳಿ. ನೀವು ವರಿಗಳು ತಂದಿದ್ರಾ?
ಇನ್ನ ಈಗಳಿ ಸರ್, ಇಲ್ಲೇ ಜಾಗ ಮಾಡಿದ್ದೀನಿ ಮಾಡಿದ್ದೀನಿ ಬೆಳಗ್ಗೆ ಬಂದು
ಜಾಗ ಮಾಡ್ತಾ ಇದ್ದೀರಾ? ಹ್ಞೂ ಹ್ಞೂ ಸರಿ ಸರಿ, ಮಾಡಿ ಮಾಡಿ. ಎಷ್ಟು ಜೊತೆ ತಗೊಂಬತ್ತೀರಾ?
ನಾವು ಎರಡು ಜೊತೆವೆ.
ಎರಡು ಜೊತೆ ತಗೊಂಬತ್ತೀರಾ?
ಹಾಂ.
ಹ್ಞೂ ಹ್ಞೂ ಮಾಡಿ ಮಾಡಿ. ಅಣ್ಣ ಯಾವೂರಿಂದ ಬರ್ತಾ ಇದ್ದೀರಾ?
ಬಡಿಗೆನಹಳ್ಳಿ ಸ್ವಾಮಿ. ಯಾಕೆ ಸ್ವಾಮಿ?
ಹಾಂ, ಬಡಿಗೆನಹಳ್ಳಿ.
ಬಡಿಗೆನಹಳ್ಳಿ.
ಯಾವ ತಾಲೂಕು?
ಹಾ ಹಾ, ಮಧುಗಿರಿ ತಾಲೂಕು.
ಮಧುಗಿರಿ ತಾಲೂಕು ಬಡಿಗೆನಹಳ್ಳಿ.
ಹಾ ಹಾ.
ನಾ ಈಗ ಬರ್ತಾ ಇದ್ದೀರಾ? ಎಲ್ಲ ಎಷ್ಟು ಜೊತೆ ಹಾಕಿದ್ದೀರಾ? ನಾಲ್ಕು ಜೊತೆ.
ಹ್ಮ್.
ಹಾಂ ಹಾಂ
ಹೋಗಲ್ಲ, ಸ್ಟುಡಿಯೋದಾಗಿರೋ ಒಂದ ಕಡೆ ಸ್ವಲ್ಪ ಇವ್ನ ಹಾಕೊಂಡು ಇಷ್ಟೇ.
ಹ್ಞೂ ಆಯಿತು ಆಯಿತು, ಎಲ್ಲ ಬಿದ್ದಿದ್ದೀರ.
ಸರಿ ಸಾ.
Okay okay.
ಬರ್ತಾ ಬರ್ಕೊಂಬದೇನಿಲ್ಲ, ಎಳಿ ನಡಿಲ್ಲ, ಅಲ್ಲಿ ಬರ್ಕೊಂಡ.
ನೋಡಿ ವೀಕ್ಷಕರೇ, ಟೆಂಪೋದಲ್ಲಿ ಮೇವನ್ನೆಲ್ಲ ತಗೊಂಬಂದು ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಗು ಗೊಂತು ನಿಲ್ಲಿಸ್ತಾ ಇದ್ದಾರೆ. ಇನ್ನು ಇವತ್ತು ಸೇರ್ತಾ ಇದ್ದಾವೆ. ಬನ್ನಿ, ಇಲ್ಲಿ ಯಾವ ಒಂದು ಜೊತೆ ಓರಿದ್ದಾವೆ ವಿಚಾರಿಸೋಣ. ಅಣ್ಣ ನಿಮ್ಮವ ಏನು ಹೇಳಿದ್ರ?
ಹೌದು, ಎರಡು ಎಪ್ಪತ್ತು ಎರಡು ಎಪ್ಪತ್ತು
ಹಾಂ, ಎರಡು ಎಪ್ಪತ್ತು. ಎರಡಲ್ಲ?
ಎರಡು
ಯಾವೂರು?
ಹಿರಿಸವೆ
ಇರ್ಸಾವೆ, ಚನ್ನರಾಯಪಟ್ಟಣ ತಾಲೂಕು ಇರ್ಸಾವೆ. ಒಂದು ಜೊತೆ ತಂದಿದ್ರ. ಹ್ಞೂ ಹಾಂ ನಿಮ್ಮ ಹೆಸರು?
ಗೋವಿಂದೇಗೌಡ.
ಗೋವಿಂದೇಗೌಡ. ಹ್ಞೂ ಹ್ಞೂ ಎಷ್ಟು ಎಷ್ಟು ಹೇಳಿದ್ರಿ? ಒಂದು ಎರಡು ಎರಡು ಎಪ್ಪತ್ತು ಹೇಳಿದ್ರಿ.
ಎಪ್ಪತ್ತು.
ಯಾವ ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಕರ್ನಾಟಕದಲ್ಲಿ ಎಲ್ಲವೇ ಅಲ್ಲ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹ್ಞೂ ಹ್ಞೂ ಹ್ಞೂ, ಇದು ಸಾಕಿರೋದ ಕೊಂಡಿರೋದ?
ಸಾಕಿರೋದು.
ಮನೇಲಿ ಸಾಕಿರೋವು.
ಹ್ಞೂ,
ಹ್ಞೂ ಹ್ಞೂ. ಈ ವರ್ಷ ಪರವಾಗಿಲ್ಲ, ಮ ದಂಡಿ ಮಾರಮ್ಮ ಜಾತ್ರೆ ಚೆನ್ನಾಗಿ ಆಗ್ಬೋದು.
ಆಗ್ಬಹುದು.
ಹ್ಞೂ
ಇನ್ನೂ ದನ ಬರ್ತಾ ಇಲ್ಲ.
ಹ್ಞೂ.
ಇವತ್ತು ಹಬ್ಬ.
ಇವತ್ತು ಹಬ್ಬ, ಇವತ್ತು ಸಾಯಂಕಾಲ ನಾಳೆ ಒಳಗೆ ಬರ್ತವೆ.
ಬರ್ತವೆ ಬರ್ತವೆ.
ಹ್ಞೂ ಹ್ಞೂ. ನಿಮ್ಮ ಫೋನ್ ನಂಬರ್ ಹೇಳಿ.
Nine double four eight nine three five seven two one.
ಹಾಂ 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 ಹ್ಞೂ. ಒಳ್ಳೇದು, ಒಳ್ಳೆಯ ವ್ಯಾಪಾರ ಮಾಡಿ. ಯಜಮಾನ್ರು ಯಾವೂರವರು?
ನಮ್ದಲ್ಲಿ ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ಹ್ಞೂ,
ಯಾವಾಗ ಬನ್ನಿರಿ?
ನಿನ್ನೆ ಬಂದು.
ನಿನ್ನೆ ಬಂದಿದ್ದೀರಾ?
ಹಾಂ, ನಾವೊಂದು ನಾಲ್ಕು ಜೊತೆ ಹಾಕಿದ್ದೀವಿ.
ಎಷ್ಟು ಜೊತೆ ಹಾಕಿದ್ರಾ? ನಾಲ್ಕು ಜೊತೆ.
ಹಾಂ
ಇವೆಲ್ಲ ನಿಮ್ಮವೇನಾ?
ಹ್ಞೂ,
ಇವಕ್ಕೇನು ಹೇಳಿದ್ರ?
ಅವಕ್ಕೆ ಒಂದು ಐವತ್ತು ಹೇಳ್ತಾ ಇದ್ದೀವಿ.
ಒಂದು ಐವತ್ತು ಹೇಳಿದ್ರ, ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಕಟ್ಸೋ ವರಿಗಳು ವರುಗಳು ಇವಕ್ಕೆ
ಓರ್ಗಳು ಅದು ಬೀಚ್ ಕರ.
ಬಿತ್ತನೆ ಕರ ಇದು.
ಹ್ಞೂ, ಅದು ಐವತ್ತೈದು ಹೇಳ್ತಾ ಇದ್ದೀವಿ.
ಎಷ್ಟು ಹೇಳಿದ್ರ? ಐವತ್ತೈದು ಹೇಳ್ತಿದ್ರ. ಇದು ಹಸು ಇದಕ್ಕೆ ಮೂವತ್ತೈದು.
ಹಸು ಅದು ಮೂವತ್ತೈದು ಹೇಳ್ತಾ ಇದ್ದೀವಿ.
ನಾಲ್ಕೇನ ನಿಮ್ಮವು?
ಅವ್ರು ನೋಡಿ, ಅವು ಓರಿ ನನ್ನವೇ.
ಯಾವು ಈ ಕಡೆ ಅವಕ್ಕೇನು ಹೇಳಿದ್ರ?
ಅವು ಅವು ಹ್ಞೂ, ಅವು ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಒಂದು ಇಪ್ಪತ್ತಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ ಹಾಂ.
ಮದುವೆ ಹೋಗ್ಲಿ.
ಮಧುರೆ ಹೋಬ್ಳಿ, ನಾಗೇನಹಳ್ಳಿ, ಗೋವಿಂದಯ್ಯ.
ನಾಗೇನಹಳ್ಳಿ ಗೋವಿಂದಯ್ಯ ಅಂತ. ಹ್ಞೂ,
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಇಡೀ ಎಲ್ಲ ಜಾತ್ರೆಗೂ ಹೋಗ್ತೀನಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹ್ಞೂ,
ಹಾಂ ಹಾಂ. ಈ ವರ್ಷ ದಂಡಿ ಮಾರಮ್ಮ ಚೆನ್ನಾಗಿ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ.
ಆಯ್ತು, ಆತದೆ.
ಹಾಂ, ಒಂದು ಫೋ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಹ್ಞೂ, nine seven four double zero nine four one eight nine.
ಹಾಂ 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 ಹಾಂ. ಸರಿ ಸರಿ. ಈ ಕಡೆ ಯಾರವು?
ಅವು
ಅವರವ?
ಕುಮಾರಪ್ಪ ಅಂತ, ಕುಮಾರಯ್ಯ ಅಂತ.
ಹಾಂ, ಅಲ್ಲ ಅವರಲ್ಲ ಅವ್ರದ್ದಾ? ಯಜಮಾನ ನಮಸ್ಕಾರ. ಎಷ್ಟು ಜೊತೆ ಹಾಕಿ ಎಷ್ಟು ಜೊತೆ ಹಾಕಿದ್ರ? ಅವು ತಿಂಡಿ ಆಯಿತು, ನಿಮ್ದು ಆಯ್ತಾ?
ಎರಡು ಜೊತೆ ನಮ್ಮ ಸರ್.
ಎರಡು ಜೊತೆ ನಿಮ್ಮವು. ಏನಾರ ವ್ಯಾಪಾರ ಕಟ್ಟಿದ್ರ?
ಇವು ಎಂಬತ್ತೈದು ಸಾವಿರ, ತೊಂಬತ್ತೈದು ಸಾವಿರ.
ಅವು ಎಂಬತ್ತೈದು ಸಾವಿರ, ಇವು ತೊಂಬತ್ತೈದು ಸಾವಿರ.
ಇವು ಅವು ತೊಂಬತ್ತೈದು ಸಾವಿರ.
ಅವೇನು ದೊಡ್ಡವಕ್ಕೆ ಎಂಬತ್ತೈದು, ಚಿಕ್ಕವಕ್ಕೆ ತೊಂಬತ್ತೈದು?
ಜಾತಿ ಕುಲ್ದಾಗವಲ್ಲ.
ಜಾತಿ ಕುಲ್ದ ಅಲ್ಲವಾ? ಹಾಂ ಹಾಂ. ತಳಿ ಹಂಗೈತೆ, ತಳಿ ಹಂಗೈತೆ. ಹಾಂ, ಯಾವೂರು?
ನಮ್ಮ
ರೈಲ್ವೆ ಗೊಲ್ಲಳ್ಳಿ ಸರ್.
ರೈಲ್ವೆ ಗೊಲ್ಲಳ್ಳಿ.
ಹ್ಞೂ, ನೆನ್ನೆ ದಿನ ಬಂದ ಸರ್.
ಯಾವಾಗ ಬನ್ನಿರಿ? ನಿನ್ನೆ ಬಂದ್ರಿ.
ಹ್ಞೂ, ಹಾಂ
ಎರಡು ಜೊತೆ ಹಾಕಿದ್ರ? ಹ್ಞೂ ಹ್ಞೂ. ಸಾಕಿರೋದು ವ್ಯಾಪಾರನ?
ಹಾಂ, ವ್ಯಾಪಾರಕ್ಕೆ ಸರ್.
ವ್ಯಾಪಾರ.
ಹ್ಞೂ, ಎಲ್ಲ ಜಾತ್ರೆಗೆ ಹೋಗ್ತೀವಿ ಸರ್ ನಾವು.
ಯಾವ ಜಾತ್ರೆಗೆ ಹೋಗ್ತೀರಾ? ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹ್ಞೂ ಹ್ಞೂ
ಹಾಂ ಹಾಂ. ಫೋನ್ ನಂಬರ್ ಹೇಳಿ.
ಸರ್ ತೊಂಬತ್ತೇಳು ಮೂವತ್ತೊಂಬತ್ತು ಎಪ್ಪತ್ತೈದು ನಲವತ್ತ್ನಾಲ್ಕು ಏಳು ಒಂಬತ್ತು.
ಹಾಂ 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 ಹ್ಞೂ ಹ್ಞೂ. ನಿಮ್ಮ ಹೆಸರು?
ನರಸಿಂಹಮೂರ್ತಿ ಅಂತ ಸರ್.
ನರಸಿಂಹಮೂರ್ತಿ.
ಹ್ಞೂ,
ಹ್ಞೂ ಹ್ಞೂ. ಓಕೆ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಮಾಡಿ.
ಆಯ್ತು ಸರ್. ಹೋಯ್ ಸರ್, ಇನ್ನು ಮಾಗಡಿ ತನಕ ಎಲ್ಲೂ ಹೋಗಲ್ಲ ನಾವು.
ಇದಾದ್ಮೇಲೆ ಯಾವ ಜಾತ್ರೆ? ಮಾಗಡಿ ತಕ ಎಲ್ಲೂ ಹೋಗಲ್ಲ.
ಹ್ಞೂ ಹ್ಞೂ, ಇನ್ನೂ ಯಾವ್ಯಾವ ಅವೇ ಎಲ್ಲೂ ಹೋಗಲ್ಲ ನಾವು.
ಇದಾದ್ಮೇಲೆ ಮಾಗಡಿನಾ? ಹ್ಞೂ ಹ್ಞೂ. ಏನು ಹೇಳ್ತಾವ್ರೆ ಅವರವೇನಾ?
ಹೇಳ ಅಲ್ಲಿ ಬರೋದಿದ್ರು. ಹ್ಞೂ,
ಹ್ಞೂ.
ಬಾಯ್.
hallikar ತಳಿನಾ? ಹಾಂ, ಏನು ಹೇಳಿದ್ರ? ಅರವತ್ತು. ಆ ಕಡೆ ಹೋ. ಹಾಂ, ಕಟ್ಸು. ಎಪ್ಪತ್ತೈದು, ಇಪ್ಪತ್ತೈದು. ಹಾಂ ಹಾಂ.